ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಹೇಳುತ್ತಾ, ಈ ದಿನ ನಾನು ಕಾಲೇಜು, ಸೊ ನನ್ನ ವರ್ಕ್ ಮತ್ತು ಅಲ್ಲಿ ಇಲ್ಲಿ ಸುತ್ತಾಡೋದು ಎಲ್ಲ ಮುಗಿಸ್ಕೊಟ್ಟು ನಾನು ಈ ದಿನ ಒಂದು ಕಡೆ ಒಂದು ಅದ್ಭುತವಾದ ದೇವಸ್ಥಾನಕ್ಕೆ, ತುಂಬ ಪವರ್ಫುಲ್ ಗಾಡ್ ಟೆಂಪಲ್ಗೆ ವಿಸಿಟ್ ಮಾಡ್ತಾ ಇದ್ದೀನಿ. ಸೊ ನಾನು ಯಾವ ರೀತಿ ನನ್ನ ಪ್ರಯಾಣ ಸ್ಟಾರ್ಟ್ ಆಯಿತು ಅಂತ ಈ ದಿನ ವಿಡಿಯೋನ ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀರಿ. ಸೊ ನನ್ನ ಜೊತೆ ನಿಮಗೂ ಸಹ ಆ ಟೆಂಪಲ್ನ ತೋರಿಸ್ತೀನಿ. ಬಟ್ ಈಗ ನೈಟ್ 9:15 ಆಗಿದೆ, ಮನೆ ಬಿಟ್ಟಿದ್ದೀರಿ. ನೋಡಿ, ನಮ್ಮ ಮನೆಯವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ನಾನೇ ಡ್ರೈವಿಂಗ್ ಹೇಳ್ಕೊಡ್ತಾ ಇರೋದು, ಅಷ್ಟೊಂದು ಡ್ರೈವಿಂಗ್ ಬರಲ್ಲ. ಮಾಡಲಿ ಕಲೀಲಿ ಅಂತ ಕಾರ್ ಕೊಟ್ಟಿದ್ದೀನಿ.
ಸರಿ ಸರಿ.
ಸೊ 9:15ಗೆ ಬಿಟ್ಟಿದ್ದೀರಿ. ನಾವು ಹೋಗಬೇಕಾಗಿರೋ ಟೆಂಪಲ್ ಯಾವುದು, ಸೊ ರೀಚ್ ಆದಮೇಲೆ ಯಾವ ಟೆಂಪಲ್ಲು ಅಂತ ಹೇಳ್ತೀನಿ, ಎಷ್ಟೊತ್ತಿಗೆ ರೀಚ್ ಆಗ್ತೀರಿ ಅಂತಲೂ ಹೇಳ್ತೀನಿ. ಸೊ ಈಗ ಪ್ರೆಸೆಂಟ್ ಶಿಲ್ಲಂಗಿರಿ ಹರಳುಕುಂಟೆ ಕುರುಬರ ಹಳ್ಳಿ ಬೋರ್ಡ್ ಈ ಕಡೆಯಿಂದ, ಅಂದರೆ ಇಲ್ಲಿ ಶಾರ್ಟ್ಕಟ್ಟು. ಸೊ ಈ ಕಡೆಯಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಈ ದಿನ ನಮ್ಮಿಬ್ಬರ ಜೊತೆ ನಮ್ಮ ಜರ್ನಿಯಲ್ಲಿ ನಮ್ಮ ಅಕ್ಕನೂ ಇದ್ದಾರೆ. ಅವ್ರು ಸರಿಯಾಗಿ ಕಾಣಿಸ್ತಾ ಇಲ್ಲ ಕತ್ಲಲ್ಲಿ. ಆಮೇಲೆ ಅಲ್ಲೆಲ್ಲಾದ್ರೂ ಇಳಿದ್ಬಿಟ್ಟು ಸೆಲ್ಫಿ ಹಿಡಿದು ಹಾಕ್ತೀನಿ. ನಾವೀಗ ಶಿಲಂಗಿರಿ ಮೇಲೆ ಹೋಗ್ತಾ ಇದ್ರಿ. ಕೋಲಾರ ಬಿಟ್ಟು ಶಿಲಂಗಿರಿ ದಾರಿನಲ್ಲಿ ನಾವು ಟೆಂಪಲ್ಗೆ ಹೋಗೋದಕ್ಕೆ ನಮ್ಮ ಈ ದಿನದ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟೊಂದು ದಿನ ಆಯಿತು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ, ಟೈಮೇ ಇಲ್ಲ. ಕಾಲೇಜು, ಸ್ಟೂಡೆಂಟ್ಸು, ಸ್ವಲ್ಪ ಎಕ್ಸಾಮ್ಸು, ಕರೆಕ್ಷನ್ನು ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಈಗ ಪರ್ಸ್ನಲ್ ದೇವಸ್ಥಾನನ ವಿಸಿಟ್ ಮಾಡಬೇಕು ಅನ್ನೋದ್ರ ಜೊತೆಯಲ್ಲಿ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ವಿಡಿಯೋ ಹಾಕಬೇಕು ಅಂತ ಹೇಳಿಬಿಟ್ಟು ಈ ದಿನ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೀರಿ. ನಾವು ಈ ದಿನ ಹೋಗ್ತಾ ಇರೋ ರಸ್ತೆ ಇದು. ಸೊ ಲೊಕೇಶನ್ ನೋಡಿ, ಇಲ್ಲಿ ಈಗ ಜಸ್ಟ್ ಪಾಸ್ ಆಗ್ತಾ ಇದ್ದೀವಿ. ಟೈಮ್ 9:48 ಆಗಿದೆ. ಈಗ ನೋಡಿ, ಟೈಮ್ ಬಂದು 9:52. ಅಕ್ಕ ಝೂಮ್ ಮಾಡಕ್ಕಿದ್ರಿ. ಈಗ ಟೈಮ್ 9:52 ನೋಡಿ. ಪೆಟ್ರೋಲ್ ಹಾಕ್ಸ್ಕೊಳ್ಳೋದಕ್ಕೆ ಪೆಟ್ರೋಲ್ ಬಂಕಿಗೆ ಬಂದಿದ್ದೀರಿ. ಆವಾಗಲೇ ಕತ್ಲಲ್ಲಿ ಕಾಣಿಸಿಲ್ಲ ಅಲ್ವಾ ನಮ್ಮ ಅಕ್ಕ ಹೆಂಗಿದ್ದಾರೆ ನೋಡಿ. ಈ ಪೆಟ್ರೋಲ್ ಬಂಕಲ್ಲಿ ಫುಲ್ ಎಲ್ಲ ಟಿಪ್ಪರು ಎಲ್ಲ ನಿಂತಿದೆ. ಮೇ ಬಿ ಈಗ ನಾವು ತಮಿಳ್ನಾಡಿಗೆ ಹೋಗೋ ರೋಡಲ್ಲಿದ್ದೀರಿ. ಯಾವ ರೋಡು ಇದು ಎಕ್ಸಾಕ್ಟ್ ಅಷ್ಟೊಂದು ಗೊತ್ತಿಲ್ಲ. ನೆಕ್ಸ್ಟ್ ಎಲ್ಲಾದರೂ ಬೋರ್ಡ್ ಬಂದರೆ ಹೇಳ್ತೀನಿ ಇಲ್ಲಿದ್ದೀರಿ ಅಂತ. ನಮ್ಮ ಮನೆಯವ್ರು ಪೆಟ್ರೋಲ್ ಹಾಕ್ಸ್ಕೊಳ್ತಾ ಇದ್ದಾರೆ. ನಾವಿಲ್ಲಿ ವೆಯ್ಟಿಂಗ್, ಕೂತು ಕೂತು ಸಾಕಾಗಿ ಆಚೆ ಹೇಳಿದ್ರಿ.
ಪೆಟ್ರೋಲ್ ಎಷ್ಟು ಹಾಕ್ಕೊಳ್ತಾ ಇದ್ದಾರೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ದಾರೆ. 2000ಗೇನೋ ನಮ್ಮ ಹಸ್ಬೆಂಡು ಪೆಟ್ರೋಲ್ನ ಹಾಕ್ಸ್ಕೊಂಡ್ರು. ಸೊ ನಾನಂತೂ ಈ ಕಡೆ ಒಂದು ಸ್ವಲ್ಪ 1 or 2 ಸೆಲ್ಫಿನ ಹಿಡಿತಾ ಇದ್ದೆ. ಸೆಲ್ಫಿ ಹಿಡಿದಿದ್ದು ನನಗೆ ಡೇ ಸ್ಟಾರ್ಟ್ ಆಗಲ್ಲ ಅಲ್ವಾ? ಸೊ ನಮ್ಮ ಹಸ್ಬೆಂಡ್ ಜೊತೆನೂ ಒಂದು ಸೆಲ್ಫಿನ ಇಟ್ಕೊಂಡೆ. ಸೊ ಹಸ್ಬೆಂಡ್ ಹಾಕಿರೋ ಶರ್ಟ್ ರೀಸೆಂಟಾಗಿ ಬ್ಯಾಂಗ್ಳೂರ್ಗೆ ಹೋಗಿದ್ವಲ್ಲ, ಸೊ ಆಗ ಪರ್ಚೇಸ್ ಮಾಡಿದ್ದು. ಸೊ ತುಂಬ ಚೆನ್ನಾಗಿದೆಯಲ್ವ? ಆ್ಯಕ್ಚುಲಿ ನನಗೆ ಪರ್ಪಲ್ ಕಲರ್ ಅಂದರೆ ತುಂಬ ಇಷ್ಟ.
ಈಗ ಟೈಮ್ 10:02 ಆಗಿದೆ. ಸೊ ಬೇತಮಂಗಲ ರೀಚ್ ಆಗಿದ್ದೀರಿ.
ಸೊ ಅವ್ರು ಹಾಕ್ಕೊಂಡಿರೋ ಶರ್ಟು ನನ್ನ ಒಂದು ಸೆಲೆಕ್ಷನ್ನೇ. ಸೊ ಈ ರೀತಿ ಪೆಟ್ರೋಲ್ನ ಹಾಕ್ಸ್ಕೊಂಡು ಮತ್ತೆ ನಮ್ಮ ದಾರಿನ ಕಂಟಿನ್ಯೂ ಮಾಡಿದ್ವಿ.
ಈಗ ನಾವು ಕುಪ್ಪಂ ರೋಡಲ್ಲಿ ಬೇತ್ಮಂಗ್ಲದಿಂದ ಹೋಗ್ತಾ ಇದ್ದೀರಿ. ಇನ್ನು ಎಷ್ಟೊತ್ತಾಗುತ್ತೋ ತಮಿಳ್ನಾಡು ರೀಚ್ ಆಗೋಷ್ಟ್ರೊಳಗೆ. ಸೊ ಅಷ್ಟೊತ್ತಿಗೆ ಅಂತೂ ಕಾರಲ್ಲಿ ತುಂಬ ಚರ್ಚೆನಲ್ಲಿ ಇದ್ದೀರಿ, ಅದಕ್ಕೆ ಯಾರಿಗೂ ನಿದ್ದೆ ಬರ್ತಾ ಇಲ್ಲ. ಆಮೇಲೆ ನಿದ್ದೆ ಬಂದರೆ ನಿದ್ದೆ ಮಾಡೋದು.
ನಾವು ಹೋಗ್ತಾ ಇರೋ ದಾರಿನಲ್ಲೇ ದೇವ್ರದ್ದು ಏನೋ ಮಹೋತ್ಸವನೋ ಏನೋ ಇತ್ತು. ಅದರಿಂದ ತುಂಬ ಚೆನ್ನಾಗಿ ಊರನ್ನು ಲೈಟ್ ಅರೇಂಜ್ಮೆಂಟಿಂದ ಬೇರೆ ಬೇರೆ ದೇವರ ಅಲಂಕಾರದಿಂದ ಡೆಕೋರೇಟ್ ಮಾಡಿದರು ನೋಡಿ. ವೆಂಕಟರಮಣ ಸ್ವಾಮಿ, ಈ ಕಡೆ ಅಂತೂ ಈಶ್ವರ, ಪಾರ್ವತಿ, ಗಣಪತಿ, ಲಕ್ಷ್ಮಿ, ಈ ರೀತಿ ಬೇರೆ ಬೇರೆ ದೇವರನ್ನ ಲೈಟ್ಸಲ್ಲಿ ಡೆಕೋರೇಷನ್ ಮಾಡಿದ್ರು. ಇದನ್ನೆಲ್ಲ ನೋಡಿಕೊಂಡು ನಮ್ಮ ಪ್ರಯಾಣನ ಮುಂದುವರಿಸ್ತಾ ಇದ್ರಿ. ಆ್ಯಕ್ಚುಲಿ ಬಿಡಕ್ಕೆ ಮೊದಲಂತೂ ಅಂದ್ಕೊಂಡೆ, ಅಯ್ಯೋ ನೈಟ್ ಜರ್ನಿನೇ ತುಂಬ ಚಳಿ ಇರುತ್ತೆ, ಹೆಂಗಿರುತ್ತೋ ಏನೋ ನೈಟ್ ಟ್ರಾವೆಲಿಂಗು, ಸುಮ್ಮನೆ ಯಾಕೆ ಅಂತ. ಬಟ್ ಏನೋ ನೋಡಿ, ಒಂಥರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ದೇವ್ರ ಮೇಲೆ ಇರೋ ನಂಬಿಕೆ. ಮತ್ತು ಇನ್ನೊಂದು ಕ್ಲೈಮೇಟ್ ಏನೂ ಅಷ್ಟೊಂದು ಚಳಿ ಇಲ್ಲ. ನಿಜ ಒಂಥರ ಸಮ್ಮರಲ್ಲಿ ಹೋದರೆ ನೈಟ್ ಕ್ಲೈಮೇಟ್ ಯಾವ ರೀತಿ ಇರುತ್ತೋ ಅದೇ ರೀತಿ ಇದೆ. ಅಷ್ಟೊಂದು ಚಳಿ ಏನೂ ಇಲ್ಲ, ಚೆನ್ನಾಗಿದೆ. ಮತ್ತು ಏನೂ ಟ್ರಾಫಿಕ್ ಇಲ್ಲ, ನೈಟ್ ಇರೋದ್ರಿಂದ ಆರಾಮಾಗಿ ಸಾಗ್ತಾ ಇದೆ ನಮ್ಮ ಜರ್ನಿ. ಈ ರೀತಿ ಕಂಪ್ಲೀಟ್ ಮಾಡ್ಕೊಂಡು ಮುಗಿಸ್ಕೊಂಡು ಬರ್ತಾಯಿದ್ರೆ ನನಗಂತೂ ಒಂದು ಸ್ವಲ್ಪ ಹೊತ್ತು ನಿದ್ದೆನೇ ಬಂದುಬಿಡ್ತು. ಸೊ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ಸೊ ನಿದ್ದೆ ಕಂಪ್ಲೀಟ್ ಆಗ್ತಾ ಇದ್ದಂಗೆ
ಅದೇ
ಆಲ್ಮೋಸ್ಟು ಟೈಮು 2 o'clock ಆಗಿದೆ.
ನಮಗ್ ಗೊತ್ತಿಲ್ಲ ಅಂದ್ರೆ ಅವಳ ಅದೃಷ್ಟ ನೋಡಿ.
ಸೊ ನೋಡಿ, 2 o'clockಗೆ ನಾವು ಘಾಟ್ ಸೆಕ್ಷನ್ಗೆ ಎಂಟ್ರಿ ಆಗಿದ್ವಿ.
ನೀವ್ ಹೇಳಿದ್ದಕ್ಕೆ ಹಂಗೆ ಬಂದಿದೆ ಅದು.
ನಮ್ಮ ಮನೆಯವರಂತೂ ನೋಡು ಘಾಟ್ ಸೆಕ್ಷನ್ ಬಂದಿದೆ ಎದ್ದೇಳು ಅಂತ ಹೇಳ್ತಾ ಇದ್ರು.
ಎಲ್ಲಿ ಎಂಟರ್ ಆಗಿದ್ದೀರಿ ನಾವಿವಾಗ?
ಸೊ ಯಾವ ರೀತಿ ಇದೆ ಘಾಟ್ ಸೆಕ್ಷನ್ ನೋಡಿ, ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ.
ಏಯ್ ಹಂಸಿದೆ ನೋಡ್ಕೋ.
ಆ ಕಡೆ ಈ ಕಡೆ ಕಾಡು, ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಅಂದವಾಗಿ ಕಾಣಿಸ್ತಾ ಇತ್ತು ಪ್ರಕೃತಿ. ಇದ್ರ ಜೊತೆಯಲ್ಲಿ ಒಂದು ಸ್ವಲ್ಪ ನನ್ನ ಎರಡು ಪದಗಳನ್ನು ಸಹ ಜೊತೆ ಸೇರಿಸಿದೆ.
ಈಗ 10:48 ಆಗಿದೆ ಟೈಮು. ಸೊ ಆಂಧ್ರ ಬಾರ್ಡರ್ ಊರು ಯಾವುದೋ ಗೊತ್ತಾಗ್ತಾ ಇಲ್ಲ. ಫುಲ್ಲು ಫಾರೆಸ್ಟ್ ಥರ ಇದೆ. ಫಾರೆಸ್ಟೇ, ಫಾರೆಸ್ಟ್ ಥರ ಏನು ಫಾರೆಸ್ಟೇ. ಸೊ ಈಗ ಘಾಟ್ ಸೆಕ್ಷನಲ್ಲಿ ಹೋಗ್ತಾ ಇದ್ದೀರಿ. ಇಲ್ಲಂತೂ ಯಾರು ಮಲಗಿದ್ರೂ ನಿದ್ದೆ ಬರಲ್ಲ, ಯಾಕಂದರೆ ಅಷ್ಟೊಂದು ಪುಟ್ಟ ಪುಟ್ಟ ಹಂಸುಗಳು ಲೈನ್ ಲೈನಾಗಿ ಹಾಕಿದ್ದಾರೆ ನೋಡಿ. ಫುಲ್ ಆ ಕಡೆ ಈ ಕಡೆ ಎಲ್ಲ ಮರ. ಅಷ್ಟೊಂದೇನು ತುಂಬ ಚಳಿನೂ ಅನಿಸ್ತಾ ಇಲ್ಲ. 11 ಆಗ್ತಾ ಇದೆ. ಪ್ರಮಾದಮು ಜರುಗು ಪ್ರದೇಶಂ ನಿಧಾನಮುಗ ವೆಳ್ಳಮು ನೋಡಿ ಹಾಕ್ಬಿಟ್ಟಿದ್ದಾರೆ ಬೋರ್ಡ್. ಸೊ ಅದಕ್ಕೆ ಇಲ್ಲಿ ತುಂಬ ಪ್ರಮಾದಕರವಾದ ರಸ್ತೆ ಅಂದ್ಬಿಟ್ಟು ತುಂಬಾ ಹಂಪ್ಸ್ ಹಾಕಿದ್ದಾರೆ. ಯಾರು ಸ್ಪೀಡಾಗಂತೂ ಹೋಗೋಕ್ಕಾಗಲ್ಲ, ಯಾಕಂದರೆ ಒನ್ ಒನ್ ಮಿನಿಟ್ಗೂ ಸಹ ಹಂಸು ಸಿಗ್ತಾ ಇರುತ್ತೆ. ಸೊ 11 ಓ ಕ್ಲಾಕಲ್ಲಿ ನಾವು ಇಲ್ಲಿದ್ದೀರಿ. ಇನ್ನು ನೆಕ್ಸ್ಟು ಅಪ್ಡೇಟ್ ಮಾಡ್ತಾ ಇರ್ತೀನಿ ವಿಡಿಯೋನಲ್ಲಿ, ಎಲ್ಲಿದ್ದೀರಿ, ಸೊ ಎಷ್ಟೊತ್ತಿಗೆ ಟೆಂಪಲ್ಗೆ ನಾವು ರೀಚ್ ಆಗ್ತಾ ಇದ್ದೀರಿ, ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀರಿ, ಯಾವ ದೇವರ ದರ್ಶನನ ಮಾಡ್ಕೊಳ್ತಾ ಇದ್ದೀರಿ ಅಂತ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ದೂರಕ್ಕೂ ಫುಲ್ ಹಂಪ್ಸ್ ಇದೆ. ಕಾರ್ ಎಗರ್ತಾ ಇರುತ್ತೆ, ನಿದ್ದೆ ಮಾಡಿರೋರು ಎದ್ದೇಳ್ತಾರೆ. ಸೊ ಒನ್ ಒನ್ ಮಿನಿಟ್ಗೂ ಸಹ ಒಂದು ಸ್ವಲ್ಪ ಸ್ವಲ್ಪ ದೂರಕ್ಕೂ ಈ ರೋಡಲ್ಲಿ ಈ ರೀತಿ ಹಂಪ್ಸ್ ಹಾಕಿದ್ದಾರೆ. ನೋಡಿ ಏನು ಚೆನ್ನಾಗಿದೆ ನೇಚರ್ ಅಂತೂ ಸಖತ್ತಾಗಿದೆ. ಆ ಕಡೆ ಈ ಕಡೆ ಎಲ್ಲ ಫುಲ್ ಕಾಡು. ನಮ್ಮ ಕಡೆ ಎಲ್ಲ ಕಾಡನ್ನು ನಾಶ ಮಾಡ್ತಾ ಇದ್ದೀರಿ, ಈ ಕಡೆ ಎಲ್ಲ ನೋಡಿ ಕಾಡನ್ನು ಇನ್ನೂ ಉಳಿಸ್ಕೊಂಡಿದ್ದಾರೆ. ಈ ದಿನ ಈ ಘಾಟ್ ಸೆಕ್ಷನಲ್ಲಿ ಹೋಗ್ತಾ ಇದ್ರೆ ಈ ಅಂದವಾದ ನೇಚರ್ನ ನೋಡಿದಾಗ ನಾವು ಏನನ್ನ ಹಾಳು ಮಾಡ್ತಾ ಇದ್ದೀರಿ, ಏನನ್ನ ಕಳ್ಕೊಳ್ತಾ ಇದ್ದೀರಿ ಅಂತ ಗೊತ್ತಾಗುತ್ತೆ. ಇದನ್ನ ನೆನೆಸ್ಕೊಂಡು ನನ್ನ ಮನದಾಳದ ಎರಡು ಮಾತುಗಳನ್ನು ಹೇಳ್ತೀನಿ. ಹೋ ಅಂದವಾದ ಪ್ರಕೃತಿಯೇ, ನಿನ್ನನ್ನು ನಾ ಉಳಿಸಿದರೆ ನಾನಿನ್ನ ಮಡಿಲ ಸೇರುವವರೆಗೂ ನನ್ನನ್ನು ನೀ ಕಾಪಾಡುವೆ. ಹೋ ಮನುಜ ಕುಲವೇ, ಮುಂದಿನ ಪೀಳಿಗೆಗೆ ನೀ ವರವಾಗಿ ಕೊಡು ಈ ಅಂದವಾದ ಪ್ರಕೃತಿಯ ತಾಯಿಯನ್ನು. ತಾಯಿ ಇದ್ದರೆಯೇ ಮಕ್ಕಳು. ಓ ಅಂದವಾದ ಪ್ರಕೃತಿಯೇ, ನಿನ್ನನ್ನು ನಾ ಉಳಿಸಿದರೆ ನಾನಿನ್ನ ಮಡಿಲ ಸೇರುವವರೆಗೂ ನನ್ನನ್ನು ನೀ ಕಾಪಾಡುವೆ. ಓ ಮನುಜ ಕುಲವೇ, ಮುಂದಿನ ಪೀಳಿಗೆಗೆ ನೀ ವರವಾಗಿ ಕೊಡು ಈ ಅಂದವಾದ ಪ್ರಕೃತಿಯ ತಾಯಿಯನ್ನು. ತಾಯಿ ಇದ್ದರೆಯೇ ಮಕ್ಕಳು. ಈ ಪ್ರಕೃತಿನ ನೋಡಿ ನನ್ನ ಎರಡು ಮಾತುಗಳನ್ನು ನಾನು ಬರೆದಿದ್ದೀನಿ.
ನೋಡಿ, ಇಲ್ಲಿಂದ ತಮಿಳ್ನಾಡು ಸ್ಟಾರ್ಟ್ ಬಾರ್ಡರ್. ತಮಿಳ್ನಾಡಿಗೆ ಎಂಟರ್ ಆಗ್ತಾ ಇದ್ದೀರಿ ನೋಡಿ. ಎಂಟರ್ ಆಗಿದ ತಕ್ಷಣವೇ ಬೋರ್ಡು ತಮಿಳಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಆಂಧ್ರ ತಮಿಳ್ನಾಡಲ್ಲಿ ಎಲ್ಲ ಎಂಟರ್ ಆಗಲಿ, ಆ ಬೋರ್ಡ್ಗಳೇ ತಿಳಿಸ್ಬಿಡುತ್ತೆ ನಾವು ಆಂಧ್ರಾಗೆ ಎಂಟರ್ ಆಗ್ತಾ ಇದ್ದೀರಿ, ತಮಿಳ್ನಾಡಿಗೆ ಎಂಟರ್ ಆಗ್ತಾ ಇದ್ದೀರಿ. ಲಾರಿಯಿಂದ, ಮನೆಯಿಂದ, ಎಲ್ಲ ಜಾಹೀರಾತುಗಳಿಂದ ಅವ್ರ ಲ್ಯಾಂಗ್ವೇಜ್ನೇ ನಾವು ನೋಡಬಹುದು.
ಈ ರೀತಿ ಜರ್ನಿ ಹೋಗ್ತಾ ಇದೆ. ಸೊ ನಾವಿನ್ನೂ ಟೆಂಪಲ್ ರೀಚ್ ಆಗಿಲ್ಲ. ಸೊ ನಾ ಎಷ್ಟೊತ್ತಿಗೆ ಟೆಂಪಲ್ ರೀಚ್ ಆಗಿದ್ದೀನಿ, ಯಾವ ಟೆಂಪಲ್ಗೆ ಹೋಗಿದ್ದೀನಿ ಅನ್ನೋ ಎಲ್ಲ ಅಪ್ಡೇಟ್ನು ಸ್ವಲ್ಪ ಆರಾಮಾಗಿದ್ದೆ ಮಾಡಿ ಎದ್ಮೇಲೆ ನೆಕ್ಸ್ಟ್ ನನ್ನ ಪಾರ್ಟ್ 2 ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋ ಮೂಲಕ ನನ್ನ ಈ ಸಣ್ಣ ಪ್ರಯತ್ನದ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. Thank you for watching. So next ನಾನು ಎಷ್ಟೊತ್ತಿಗೆ ಟೆಂಪಲ್ ರೀಚ್ ಆದೆ, ಯಾವ ಟೆಂಪಲ್ ಅನ್ನೋದ ನನ್ನ ಪಾರ್ಟ್ 2 ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಬಾಯ್ ಬಾಯ್. ಸ್ವಲ್ಪ ಹೊತ್ತು ನಿದ್ದೆ ಮಾಡಬೇಕೀಗ. Good night. So ಯಾರೆಲ್ಲ ಇನ್ನು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ.